ಸಿದ್ಧಗಿರಿ ಮಠ ಅವರ ಗೃಹದಲ್ಲಿ ನಡೆಯುವಂತ ಈ ಸತ್ಸಂಗದ ವೇದಿಕೆ ಮೇಲೆ ಆಸೀನರಾದಂತ ಇಲ್ಲಿವರೆಗೆ ತಮ್ಮ ಅನುಭವ ಹಂಚ್ಕೊಂಡಂತ ಎಲ್ಲ ಗುರು ಬಂಧುಗಳಲ್ಲಿ ಹಾಗೂ ತಮ್ಮೆಲ್ಲರಲ್ಲೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೆ, ಹಾಗೂ ಸಿದ್ಧಗಿರಿ ಮಠ ಅವರಲ್ಲಿಯೂ ಅವರ ಬಂಧುಗಳಲ್ಲಿ ನನ್ನ ವಂದನೆಗಳನ್ನು ಸಲ್ಲಿಸುತ್ತೆ. ಸುಖ ಸ್ವರೂಪರೇ, ಸತ್ಸಂಗ ಸತ್ಸಂಗದ ಲಾಭ ಅದನ್ನು ಹೇಳಲಿಕ್ಕೆ ಬರುವುದಿಲ್ಲ. ಅದು ಜನ್ಮ ಜನ್ಮಾಂತರದ ಅಜ್ಞಾನವನ್ನು ಕಳೀತೈತಿ. ಅದಕ್ಕೆ ಅದನ್ನು ಸತ್ಸಂಗವನ್ನು ತಪ್ಪಿಸಬಾರ್ದು. ಸತ್ಯವಂತರ ಸಂಘ ಜನ್ಮದ ಲಾಭವನ್ನ ಮಾಡ್ತೈತಿ ಅಂತ. ಈ ಜನ್ಮವನ್ನ ಪಡೆದು ಬಂದೇವಲ್ಲ, ಮನುಷ್ಯ ಜನ್ಮದ ಲಾಭವನ್ನ ನಾವು ಮಾಡ್ಕೋಬೇಕಂತಂದ್ರ ಸತ್ಯವಂತರ ಸಂಘದೊಳಗಿರಬೇಕು. ಅಂದ್ರೆ ಮಾತ್ರ ಅವಾಗ ನನ್ನ ನಿಜವನ್ನ ಅರಿಲಿಕ್ಕೆ ಬರ್ತೈತಿ. ಅಜ್ಞಾನದಿಂದ ಅನೇಕ ಜನ್ಮಗಳನ್ನ ಕಳೆದು ಬಂದೆವು, ಎಷ್ಟೋ ಜನ್ಮಗಳನ್ನ ಕಳೆದು ಬಂದೆವು. ಅದನ್ನ ಹೇಳಲಿಕ್ಕೆ ಬರೋದಿಲ್ಲ, ಎಷ್ಟು ಜನ್ಮ ಹೋಗ್ಯಾವ ಅನ್ನೋದನ್ನು ಹೇಳಲಿಕ್ಕೆ ಬರೋದಿಲ್ಲ ಅನ್ನೋದಕ್ಕೆ ಉದಾಹರಣೆಯಾಗಿ ಅವರ ಧರೆನೆಲ್ಲವನ್ನು ಸನ್ನಿಸಿ ಧೂಳಿ ಮಾಡಲು ಪರಮಾಣುಗಳನಿತು ಅನಿತು ದೇಹಗಳನ್ನು ಒಂದೊಂದು ಜೀವ ಬಸರಳು ತೊಟ್ಟು ಮತ್ತೆ ನೀನತ್ತ ತಿರುಗದಂತೆ ರಚಿಸದೆ ಮಾನವ. ಮತ್ತತ್ತ ಹೋಗ್ಲಾರ್ದಂಗ ಮಾಡ್ಕೋಬೇಕಾಗೈತಿ ಮನುಷ್ಯ ಜನ್ಮವನ್ನ. ಹೋಗ್ಲಾರ್ದಂಗ ಮಾಡ್ಕೋಬೇಕಂದ್ರೆ ಏನ್ ಬೇಕು ಅಂದ್ರೆ ಸಂಘ, ಉತ್ತಮರ ಸಂಘ. ಆ ಉತ್ತಮರ ಸಂಘ ಸಿಗೋದು ದುರ್ಲಭ ಅಲ್ಲ. ಯಾಕ ಸಂಘ ರಗಡದಾವ ಇವತ್ತ, ಸಂಘ ಸಾಕಷ್ಟು ಅದಾವು. ಮೊದ್ಲೇಕ ಈ ದೇಹದ ಸಂಘ ಮಾಡಿ ಕೆಟ್ಟೆವು, ಆಮೇಲೆ ವಿಷಯದ ಸಂಘ ಮಾಡಿ ಎಷ್ಟು ಜನ್ಮ ಕಳ್ಕೊಂಡೆವು. ಅದಕ್ಕೆ ಅವರು ಎಚ್ಚರಿಸ್ತಾರ ನಮಗೆ, ಸುಮ್ನ ಕಾಲವನ್ನ ಕಳೆದ ಸಾಯುದು ಉಚಿತ ಇದು ಅಲ್ಲಪ್ಪ. ಇಲ್ಲಿ ಮನುಷ್ಯ ಜನ್ಮಕ್ಕೆ ಬಂದು, ಮನುಷ್ಯ ಅರಿವಿನ ಜನ್ಮಕ್ಕೆ ಬಂದು ಕೂಡ, ನಿನ್ನ ತಿಳುವಳಿಕೆ ಜನ್ಮಕ್ಕೂ ಕೂಡ ಬಂದು ಕೂಡ ವ್ಯರ್ಥ ಸಮಯವನ್ನ ಕಳೆದ ಸತ್ ಹೋದ್ರೆ ಎದಕ್ ಬಂತು? ಮತ್ತಿಂತ ಜನ್ಮ ಬರ್ತೈತೇನೋ? ಹೇಳ್ತಾವ ಎಲ್ಲಾ ಶ್ರುತಿಗಳು ಅನುಭವಗಳು ನಮಗೆ ಎಚ್ಚರಿಸ್ತಾರ. ನರ ಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತ ಹೇಳ್ತಾರ. ಅಂದ್ರ ಮನುಷ್ಯ ಜನ್ಮದಂತ ಶ್ರೇಷ್ಠ ಜನ್ಮ ಯಾವುದು ಇಲ್ಲ, ಇದಕ್ಕಿಂತ ಮಿಗಿಲಾದಂತ ಜನ್ಮ ಇನ್ನೊಂದಿಲ್ಲ ಅಂತ ಹೇಳ್ತಾವ ಎಲ್ಲಾ ಶ್ರುತಿಗಳು. ದೇವಾನುದೇವತೆಗಳ ಜನ್ಮವನ್ನು ಪಡೆದ್ರು ಬಂದ್ರು ಕೂಡ ಮತ್ತ ವಿಷಯ ಲಂಪಟದ ಜೀವನನ ಐತಿ ಹೊರತಾಗಿ ಅಲ್ಲಿ ಸುಖ ಇಲ್ಲ.
ಇಲ್ಲಿ ಮನುಷ್ಯ ಜನ್ಮಕ್ ಬಂದು ನೀನು ಮತ್ತೆ ಆ ವಿಷಯ ಜೀವನದೊಳಗೆ ವಿಷಯ ಸಂಪರ್ಕವನ್ನ ಮಾಡಿನ ನಾ ಸುಖ ಹೊಂದಿ ನಾ ಈ ಜನ್ಮವನ್ನ ಕಳಿತೇನೆ ಅಂದ್ರೆ ಮನುಷ್ಯ ಜನ್ಮ ಬಂದದ್ದು ವ್ಯರ್ಥ ಅಂತ ಹೇಳ್ತಾರೆ. ಅಂತ ಮನುಷ್ಯ ಜನ್ಮವನ್ನು ಪಡೆದು ಬಂದು ನೀ ಸುಮ್ನ ಕಾಲ ಕಳೆದು ಹೋದ್ರೆ, ಸಂಘ ಮಾಡ್ಲಿಲ್ಲ ಉತ್ತಮರ ಸಂಘ, ದೇಹ ಸಂಘ ಮಾಡಿ ಮತ್ತೆ ಏನಾದೆಯೇ ಮತ್ತೆ ವಿಷಯ ವಾಸನೆಯನ್ನ ಕಟ್ಕೊಂಡು ಮತ್ತ ಪುನರಪಿ ಜನನಂ ಪುನರಪಿ ಮರಣಂ ಇದ ಚಕ್ರದೊಳಗ ತಿರುಗುದು. ಯಾಕ ಜನ್ಮಗಳು ಬರ್ತಾವ ಅಂತಂದ್ರ ಅದಕ್ಕೆ ಹೇಳ್ತಾರ ಅವರು, ನೀ ಮಾಡಿದಂತ ಕರ್ಮದ ಫಲಕ್ಕನುಸಾರವಾಗಿ ಜನ್ಮಗಳ ನಿರ್ಧಾರಕ್ಕವು. ಇಲ್ಲಿ ನೀನು ಯಾವ್ದು ಮನಸ್ಸಿನ ಮುಖಾಂತರ ನೀ ಎಂತ ಕರ್ಮಗಳನ್ನ ಮಾಡ್ತಿಯಲ್ಲ, ಮನಸ್ಸು ಮತ್ತು ದೇಹಗಳನ್ನ ಆಧಾರವಾಗಿಟ್ಕೊಂಡು ನೀ ಯಾವ್ಯಾವ ಕರ್ಮ ಮಾಡ್ತಿ ನೋಡ, ಅದಕ್ಕನುಸಾರವಾಗಿ ಮತ್ತೆ ನೀ ಫಲಗಳನ್ನು ಉಣ್ಬೇಕಾಗತ್ತ. ಅದಕ್ಕೆ ಬಿಡು ಅವನು ಮನಸ್ಸಿನೊಳಗಿರ್ತಕ್ಕಂತ ವಿಷಯದ ಆಕಾಂಕ್ಷೆಗಳನ್ನ ಕಳ್ಕೋಬೇಕಾಯ್ತು. ಆ ವಿಷಯದ ಆಕಾಂಕ್ಷೆಗಳು ಹಂಗ ಹೋಗುದಿಲ್ಲ, ಒಮ್ಮಗಲೇ ಹೋಗುದಿಲ್ಲ. ಎಷ್ಟು ಜನ್ಮದ ವಾಸನೆಗಳದಾವು ಏನೋ, ಅನೇಕ ಜನ್ಮದ ವಾಸನೆಗಳು ಇಲ್ಲದಾವು. ಅವನು ಒಮ್ಮ ಒಂದ ದಿನಕ್ಕೆ ಒಂದ ಆ ಇದ್ರೊಳಗೆ ಕಳ್ಕೊಳಕ್ ಆಗುದಿಲ್ಲ. ಆಗದಕ್ಕ ಅನೇಕ ಜನ್ಮಗಳು ಹೋಗ್ಬೋದು. ಇದಕ್ಕಾಗಿ ನಿಂತ್ರ ಅಂತ ಹೇಳಿದ್ದವ್ರು. ಈ ಶ್ರವಣವನ್ನ ಮಾಡ್ಕೊಂಡು ಇದ ಸಂಘದೊಳಗೆ ಇದ್ರ ಎಷ್ಟು ಜನ್ಮ ಹೋಕ್ಕವು ಏನೋ ಹೇಳಲಿಕ್ಕೆ ಬರುದಿಲ್ಲ, ಮುಕ್ತತೆ ಅನುಭವವನ್ನು ಮಾಡ್ಕೊಳ್ಳಿಕ್ಕೆ. ಇನ್ನು ಮತ್ತ ಅದ್ ಬಿಟ್ಟು ಮತ್ತ ಅದ ವಿಷಯ ಸುಖ, ಅದ ಕಾಳು ಕೂಳು ಜೋಡು ಗೂಡಿಗಾಗಿನ ನೀನು ವ್ಯರ್ಥ ಸಮಯವನ್ನು ಕಳೆದೆ ಅಂದ್ರ ಮತ್ತೆ ಎಷ್ಟ್ ಎಂತ ಜನ್ಮ ಬರ್ತೈತಿ ಏನೋ ಹೇಳಲಿಕ್ಕೆ ಬರ್ತದೆ. ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಈ ಮನುಷ್ಯ ಜನ್ಮವನ್ನ ಕಳಿ ನೀನು. ಎಷ್ಟು ಜನ್ಮ ಹೋಗ್ಯಾವ ನೋಡ್ರಿ, ವಿಷಯದ ವಾಸನೆಗಾಗಿನ ಹೋಗ್ಯಾವ ಎಲ್ಲಾ ಜನ್ಮಗಳು, ವಿಷಯಕ್ಕಾಗಿನ ಜನ್ಮಗಳು ಹೋಗ್ಯಾವು. ಒಂದೊಂದು ವಿಷಯಕ್ಕೆ ಒಂದೊಂದು ಜನ್ಮನ ಕಳ್ಕೊಂಡ್ ಬಂದಿ ಅಂತ ಎಚ್ಚರಿಸ್ತಾರ ಅವ್ರು. ಶಬ್ದಕ್ಕಾಗಿ, ರೂಪಕ್ಕಾಗಿ, ರಸಕ್ಕಾಗಿ, ಗಂಧಕ್ಕಾಗಿ, ಸ್ಪ ಇವಕ್ಕೆಲ್ಲಕ್ಕೂ ಒಂದೊಂದು ಜನ್ಮವನ್ನ ಕಳೆದು ಬಂದು ಮತ್ತೆ ಇವ ಐದು ವಿಷಯಕ್ಕಾಗಿನ ಈ ಜನ್ಮವನ್ನ ಮೀಸಲಿಟ್ರ ನಿನ್ನಂತ ಬುದ್ಧಿಗೇಡಿ ಯಾರದಾರ ಮನುಷ್ಯ? ಸಾಮಾನ್ಯವಾಗಿ ಈ ವಿಷಯ ವಾಸನೆಗಳನ್ನ ಕಳ್ಕೊಳೋದಂದ್ರ ಬಹಳ ಕಠಿಣ ಐತಿ. ಏನ್ ನೋಡ್ರಿ, ವಿಚಾರ ಮಾಡಿ ನೋಡಿದ್ರೆ ಕರ್ಪೂರದ ಡಬ್ಬಿ ಒಳಗ್ ಕರ್ಪೂರ ಎಲ್ಲಾ ಕಳೆದ್ರು ಕೂಡ, ಹೋದ್ರು ಕೂಡ ಕರ್ಪೂರದ ವಾಸನೆ ಹೋಗಿರುದಿಲ್ಲ. ಅದಕ್ಕೆ ಕಾಲಾನಂತರ ಹೋಕೈತಿ. ಹಂಗ ಇದು ವಾಸನೆಗಳನ್ನ ಕಳ್ಕೋಬೇಕಂದ್ರ ಸತ್ಸಂಗದೊಳಗ ಕಾಲನ ಕಾಲವನ್ನ ಕಳೆದ್ರೆ ಮಾತ್ರ ಆ ವಾಸನೆಗಳನ್ನ ಕಳ್ಕೊಳ್ಳಿಕ್ ಸಾಧ್ಯ ಐತಿ.
ಅದಕ್ಕೆ ಸತ್ಸಂಗ ಒಂದೇ ಜೀವನ ಮುಕ್ತತೆ ಅನುಭವವನ್ನು ಮಾಡಿಕೊಳ್ಳಿಕ್ಕೆ ಏಕೈಕ ಸಾಧನ ಯಾವುದು ಅಂದ್ರೆ ಸತ್ಸಂಗ. ಅದ್ರ ಹೊರತಾಗಿ ಬೇರೆ ಏ ಯಾವುದು ಆ ಮುಕ್ತತೆ ಅನುಭವವನ್ನು ಮಾಡಿಕೊಳ್ಳಾರ್ದು. ಆ ಸತ್ಸಂಗದಿಂದನ ಜ್ಞಾನ ಉದಯ ಆಗುದು. ಅದಕ್ಕೆ ಸಂಘವನ್ನ ಬಿಡಬೇಡ ನೀನು, ಉತ್ತಮರ ಸಂಘವನ್ನ ಬಿಡಬೇಡ. ಎಂತ ಕಠಿಣ ಪ್ರಸಂಗ ಬಂದೈತೆ ಅಂದ್ರೂ ಕೂಡ ನೀ ಅದನ್ನ ತಪ್ಪಿಸ್ಬೇಡ. ಯಾಕೆ ಅದು ಮುಂದೆ ನಿನಗೆ ಒಂದಿಲ್ಲ ಒಂದಿನ ಆ ಒಂದು ವಿಚಾರ ಜೀವನದೊಳಗ ಆ ನೆನಪಿಗೆ ಬರ್ತೈತಿ, ಸಹಾಯಕ ಆಗುತ್ತ. ಮುಳುಗು ಅವಂಗ ಹುಲ್ಲು ಕಡ್ಡಿ ಹೇಗೆ ಆಶ್ರಯ ಆಕೈತೋ ಹಾಗೆ ಜೀವನದೊಳಗೆ ಎಷ್ಟೇ ಕಷ್ಟಗಳು ನ ದುಃಖಗಳು ಬಂದ್ರೂ ಕೂಡ ಈ ಸತ್ಸಂಗದ ಒಂದು ಮಾತು ನೆನಪಿಗೆ ಬಂದ್ರ ಆ ಅದನ್ನ ಎದುರಿಸ್ಲಿಕ್ಕೆ ಬರ್ತೈತಿ. ಅವಾಗ ನೆನಪಿಗೆ ಬರ್ತಾವ ಈ ಸತ್ಸಂಗದೊಳಗೆ ಕೇಳಿದಂತ ಮಾತು ವಿಚಾರಗಳು ಅಲ್ಲಿ ನೆನಪಿಗೆ ಬರ್ತಾವ. ಅದಕ್ಕೆ ಅದನ್ನ ಬಿಡಬಾರ್ದು. ಯಾಕಂದ್ರೆ ಜೀವನ ಅಂದ್ರ ಕಷ್ಟ ಸುಖ ಇರುದ. ಆ ಕಷ್ಟ ಸುಖದ ಎಡೆ ಒಳಗ್ ಬಂದ್ ಬಿದ್ದೇವಂದ್ರ ಅದನ್ನ ಚಿಂತೆ ಮಾಡಂಗಿಲ್ಲ. ಅದು ಏನ್ ಬಂದದ್ದ ಬರ್ಲಿ ಅಂತ ತಿಳ್ಕೊಂಡು ಏನಾದ್ರೂ ಆಗ್ಲಿ, ನನ್ನ ಕರ್ತವ್ಯ ಏನಪ್ಪಾ ಅಂತಂದ್ರೆ ಈ ಜನ್ಮದ ಈ ಶರೀರದ ಸದುಪಯೋಗವನ್ನು ಮನ್ನ ಮಾಡ್ಕೋಬೇಕು. ಅದು ಯಾವಾಗ ಆಕೈತಿ ಅಂದ್ರೆ ನನ್ನ ನಿಜವನ್ನ ಅರ್ಥ ಆಗ. ಅದನ್ನ ನನ್ನ ನಿಜವನ್ನ ಮರ್ತಾಗ ನಮ್ಮ ದುಃಖ ಆಗಿದ್ದು, ನಿಜವನ್ನ ಅರ್ಥಾಗ ಮಾತ್ರ ನಾವು ಸುಖಿಗಳಾಗ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ಅವರು ಎಚ್ಚರಿಸಿದ್ರು ನಮ್ಮ, ನಿನ್ನ ನಿಜವಿದನೇ ತಿಳಿಯೋ ಬೇರನ್ನದಲೇ ಮನುಜ. ನಾವು ಅದನ್ನ ಇದನ್ನ ತಿಳ್ಕೊಂತ ಹೊಂಟೇವು, ಅದು ಇದು ತಿಳಿದ್ರಿಂದ ನಿನ್ನ ದುಃಖ ಆಗಿದ್ದು, ಅದನ್ನ ಬಿಡು, ಬಿಟ್ಟು ನಿನ್ನ ನಿಜವನ್ನ ತಿಳಿ, ನೀನ್ ಯಾರು ಅನ್ನೋದನ್ನು ಅಂದ ನೀನ್ ತಿಳ್ಕೊ. ಇಲ್ಲಿ ಮನುಷ್ಯ ಜನ್ಮಕ್ ಬಂದ್ಮೇಲೆ ಯಾಕೆ ಸಾಕಷ್ಟು ಜನ್ಮದೊಳಗೆ ಅನೇಕ ವಿಷಯದೊಳಗೆ ಅದ್ರ ಸುಖ ಆಯ್ತು ಇದ್ರ ಸುಖ ಆಯ್ತು ಅಂತ ತಿಳಿದು ತಿರುಗಿ ಬಂದಿ ಇಲ್ಲಿ ಬಂದ ಮತ್ತ ಅದನ್ನ ಮಾಡ್ಕೊಂತ ಕುಂತ್ರ ನಿನ್ನ ಸುಖ ಶಾಂತಿ ಸಿಗುದಿಲ್ಲ. ನಿನ್ನ ನಿಜವನ್ನ ನೀ ತಿಳ್ಕೊಂಡೆ ಅಂದ್ರ ಅವಾಗ ಸುಖ ಐತಿ. ಅಂತ ಒಂದು ಜನ್ಮವನ್ನ ತಾಳಿ ಬಂದು ಕೂಡ ನಾವು ಸುಮ್ನ ಕಾಲ ಕಳೆದು ಹೋದ್ರೆ ನೆಮ್ಮಿ ನಿಜವನ್ನು ಅಂತ ಹೇಳ್ತಾರ. ನೆಮ್ಮಿ ನಿಜವನ್ನು ಮುಕ್ತಿ ಒಡೆಯದೆ ಮನುಷ್ಯ. ಎಷ್ಟು ಕಷ್ಟಗಳನ್ನ ಅನುಭವಿಸ್ತೇವು, ಶೋಕ, ಬಡತನ, ಯಾಚನೆ, ಹಾನಿ, ಅಳಿವು, ರೋಗ, ರುಜೆ ಎಷ್ಟು ಬರ್ತಾವ್ರಿ ಇಲ್ಲಿ. ಇವತ್ತು ಈ ಕ್ಷಣದೊಳಗ ಇದ್ದ ಇದ್ದಂಗ ಇನ್ನೊಂದು ಕ್ಷಣದೊಳಗ ಈ ದೇಹ ಇರ್ಲಾರ್ದ ಸುಖ ಇದರಿಂದ ಪಡೀತೀವಂತ ಹೊಂಟೆವು. ಹಂಗ ಶಾಶ್ವತವಾಗಿ ಐತೆನು ಇದು? ಶರೀರನ ಇಲ್ಲ, ಹಾಗೆ ತೋರಿಕೆನೂ ಇಲ್ಲ, ವಿಷಯ ವಸ್ತುಗಳು ಶಾಶ್ವತವಾಗಿಲ್ಲ. ಅದಕ್ಕೆ ಅವನ್ ನಂಬ್ಕೊಂಡು ಕುಂದರಬೇಡ ನೀನು. ಸದ್ವಸ್ತುವನ್ನ ತಿಳ್ ಏನು ಅಂತ ಅದನ್ನ ನಿನ್ನ ಅನ್ಯವಾಗಿಲ್ಲ, ಅದನ್ನ ತಿಳ್ಕೊ, ಬೇರೆ ಇಲ್ಲ ನಿನ್ನ ಅನ್ಯವಾಗಿಲ್ಲ ಅಂತ ಅದನ್ನ ತಿಳ್ಕೊಂಡಾಗ ನೀನು ಸುಖಿ ಆಗ್ಲಿಕ್ಕೆ ಸಾಧ್ಯ ಐತಿ ಅಂತ ಮಹಾತ್ಮರು ಎಚ್ಚರಿಸ್ತಾರ ನಮ್ಗೆ.
ಅಂತ ಒಂದು ಎಚ್ಚರಿಕೆ ಮಾತನ್ನ ನಾವು ಸದಾ ಮೆಲಕ್ ಹಾಕಿ ಅದನ್ನ ಆಚರಣೆ ಒಳಗ್ ತರಬೇಕಲ್ಲ. ಅವ್ರು ಹೇಳಿದಂತ ವಿಚಾರಗಳನ್ನ ಆಚರಣೆ ಒಳಗ್ ತರಬೇಕಲ್ಲ. ಆ ವಿಷಯದ ಅಪೇಕ್ಷೆಯನ್ನ ಕಡಿಮೆ ಮಾಡ್ಕೊಂತ ಬರ್ಬೇಕಲ್ಲ ನಾವು. ವಿಷಯದ ಅಪೇಕ್ಷೆಯನ್ನ ಕಡಿಮೆ ಮಾಡ್ಕೊಳ್ಳಾರ್ದ ಹಂಗ ವಿಷಯದ ಅವ ಗಳಿಕೆ ಮಾಡ್ಕೊಂತ ಅದರಾಗೆ ಅದ ಭೋಗದ ಇಚ್ಛೆಗಳಲ್ಲೇ ತೊಡಗಿ ಆ ಭೋಗದ ಒಡನಾಟದೊಳಗೆ ಕಾಲ ಕಳೆದ್ರೆ ಅವ್ರು ಹೇಳ್ತಾರ, ಆ ಭೋಗದ ಒಡನಾಟ ಅನ್ನೋದು ನಂಜು ವೆರಿಸಿದ ಸವಿದೂಟ ಅಂತ ಹೇಳ್ತಾರ, ವಿಷ ಮಿಶ್ರಿತ ಆಹಾರ ಅದು ಅಂತ ಹೇಳ್ತಾರ. ನೋಡ್ಕೊರಿ, ಯಾವ ಇಂದ್ರಿಯದಿಂದ ಎಷ್ಟೆಷ್ಟು ಸುಖವನ್ನ ಅನುಭವಿಸೆವು, ಎಷ್ಟು ಸುಖ ಸಿಕ್ಕೈತಿ ವಿಚಾರ ಮಾಡಿ ನೋಡಿದ್ರೆ ಸುಖನ ಇಲ್ಲದ್ರೊಳಗೆ. ಆದ್ರೆ ಮುಂಜಾನಿದ್ದ ಸಂಜೆತನ ನಾವು ಮಾಡ್ತಕ್ಕಂತ ವ್ಯವಹಾರ ಏನೈತಿ ಅಂದ್ರೆ ಸುಖಕ್ಕೋಸ್ಕರ ನಾವು ಮಾಡ್ತೇವು, ಆದ್ರ ಸುಖ ಸಿಕ್ಕೈತೇನೋ ಅಂತಂದ್ರೆ ಇಲ್ಲ. ಕೊನೆಗೆ ಏನು ಅಂದ್ರೆ ದಣಿವು ಬ್ಯಾಸರಿಕೆಯಿಂದನ ನಾವು ಅಲ್ಲಿ ಹೋಕ್ಕೇವು ಅಂದ್ರೆ ನಮ್ಮ ನಿಜವಾದಂತ ಇರುವಿನ ಅನುಭವವನ್ನ ಅಜ್ಞಾನದಿಂದ ಆ ಸುಖವನ್ನ ಅನುಭವಿಸ್ತೇವು. ಅಜ್ಞಾನದಿಂದ ತಮದಿಂದ ಆ ನಿದ್ರಾ ಅವಸ್ಥೆ ಒಳಗೆ ಅದನ್ನ ಅನುಭವಿಸ್ತೇವು. ಆದ್ರೆ ಮತ್ತೆ ಏನ್ ಮಾಡ್ತೇವೆ ಅಂದ್ರೆ ಮುಂಜಾನೆ ಎದ್ದ ತಕ್ಷಣ ಮತ್ತೆ ಅದನ್ನ ಬಿಟ್ಟು ಮತ್ತೆ ವಿಷಯದ ವ್ಯಾಪಾರದೊಳಗೆ ಸುಖ ಕಾಣ್ಬೇಕು ಅಂತ ಹೋಗ್ತೇವೆ. ಇದರಿಂದ ಸುಖ ಏಕ ಸಿಕ್ಕೈತಿ ಅಂತ ನಾವು ತಿರುಗಿ ನಿಂತು ನೋಡಿಲ್ಲ ಅಂತನ ನಮಗ ಏನು ಹಿಂದ ಸಿಕ್ಕೀತ್, ನಾಳೆ ಸಿಕ್ಕೀತ್, ನಾಡ ಸಿಕ್ಕೀತ್, ಅವ್ರಿಗೆ ಅದರಿಂದ ಐತಿ, ಇವ್ರಿಗೆ ಇದರಿಂದ ಐತಿ, ಅವ್ರು ಅದನ್ನ ಮಾಡಿದ್ರಂತ ಆರಾಮ್ ಅದಾರ, ನಾವು ಅದನ್ನ ಮಾಡ್ಬೇಕಂತ ಇನ್ನೊಬ್ಬರನ್ನ ಬೆನ್ನತ್ತೇವು. ಅವ್ರನ್ನ ಕೇಳಿ ನೋಡಿದ್ರೆ ಅದರಿಂದ ಸುಖ ಇಲ್ಲಪ್ಪ ಅಂತ ಹೇಳ್ತಾರ. ನಾನು ಕೂಡ ಇನ್ನೊಬ್ಬರನ್ನ ಬೆನ್ನತ್ತೇನೆ, ಅವ್ರಿಗೆ ಆ ಅದ್ರ ಅದನ್ನ ಹೊಂದ್ಯಾರ, ಅದಕ್ಕೆ ನಾನು ಅದನ್ನ ಹೊಂದ್ಬೇಕಂತ ಅಪೇಕ್ಷೆಯಿಂದ ಅದನ್ನು ಪಡ್ಯಾಕೆ ನಾನು ಪ್ರಯತ್ನ ಮಾಡಾಕತ್ತೇನೆ ಅಂತ ಅವ್ರು ಅಂತಾರ. ಅದು ಅದ್ರೊಳಗೆ ಇನ್ನೊಂದನ್ನ ಅವಲಂಬನ ಆಗಿಲ್ಲ. ಅದು ಸುಖ ಅನ್ನೋದು ನನ್ನನ್ನು ಅವಲಂಬನ ಆಗೈತಿ. ನಾನ್ ಯಾರು ಅನ್ನೋದನ್ನ ತಿಳ್ಕೊಬೇಕಾಯ್ತಿ. ನಾನ್ ಅಂದ್ರೆ ದೇಹ ಅಂತ ತಿಳ್ಕೊಂಡೇನಲ್ಲ, ಈ ತಪ್ಪು ತಿಳುವಳಿಕೆಯನ್ನ ಕಳಿತಕ್ಕಂತ ಸಾಮರ್ಥ್ಯ ಯಾವ್ದಕ್ಕೈತೆ ಅಂದ್ರೆ ಸತ್ಸಂಗಕ್ಕೆ, ಸತ್ಯವಂತರ ಸಂಘ. ಆ ಸತ್ಯವಂತರ ಸಂಘವನ್ನ ಬಿಡಬಾರ್ದು ಅಂತ. ಅದಕ್ಕೆ ಏನಾದ್ರೂ ಒಂದು ನೆಪ ಮಾಡಿಕೊಂಡು ಆ ಸಂಘ ಮಾಡೋದು. ಎತ್ತಾಗಿ ತೊತ್ತಾಗಿ ಅಂತ ಹೇಳಿದ್ರಿಲ್ಲ, ಯಾವ್ದರ ಪ್ರಕಾರ ಇರ್ಲಿ, ಹೆಂಗಾರ ಇರ್ಲಿ, ಅಲ್ಲಿ ಹೋಗಿ ಇರಾಕ ಪ್ರಯತ್ನ ಮಾಡು. ಅಂತವ್ರ ಸಂಘದೊಳಗಿರು. ಆ ಸಂಘ ಒಂದು ನಿನ್ನನ್ನು ಪಾರು ಮಾಡ್ತೈತಿ. ನಾವು ಆ ಸಂಘ ಮಾಡಾಕವಲ್ಲ ಅಂತೀವಲ್ಲ. ನಮಗ್ ಏನ್ ಆಕರ್ಷಣೆ ಬೇಕಾಗೈತಿ ಇವತ್ತ, ಇಂದ್ರಿಯಗಳಿಗೆ ಆಕರ್ಷಣೆ ಆಗ್ತಕ್ಕಂತ ವ್ಯವಹಾರವನ್ನ ನಾವು ನಂಬ್ಕೊಂಡು ಅದ ಅಂತ ಸಂಘ ಮಾಡಾಕತ್ತೇವ್ ನಾವು. ಮುಂಜಾಲಿದ್ದ ಸಂಜೆ ತನನು ಕೂಡ ಆಕರ್ಷಣೆ ಒಳಗ ಸುಖ ಕಾಣ್ಬೇಕಂತ ಹೊಂಟೇವು. ಆಕರ್ಷಣೆ ಒಳಗ್ ಸುಖ ಇಲ್ಲ, ರಂಜನೆ ಒಳಗ್ ಸುಖ ಇಲ್ಲ. ರಂಜನಾತ್ಮಕವನ್ನ ದೂರ್ ಮಾಡಿದಾಗ ಸುಖದಿಂದ ಇರ್ಲಿಕ್ಕೆ ಸಾಧ್ಯ ಐತಿ ಅಂತ ಮಹಾತ್ಮರುಗಳು ಎಲ್ಲರೂ ನಮಗೆ ಎಚ್ಚರಿಸುವಂತ ಬಂದರು. ಅವರ ಜೀವನ ಇದನ್ನ ನೋಡಿದ್ರೆ ಅವ್ರು ಯಾವ ರೀತಿಯಾಗಿ ಸುಖದಿಂದ ಇದ್ರು, ಹೇಗೆ ಸುಖದಿಂದ ಇದ್ರು ಅಂತಂದ್ರೆ ಯಾವುದೇ ಇಂದ್ರಿಯಗಳನ್ನ ಯಾವುದೇ ವಿಷಯ ವಸ್ತುಗಳನ್ನ ಅವಲಂಬನ ಆಗದೆ ತಮ್ಮ ನಿಜದೊಳಗೆ ತಾವು ನೆಲೆಯಾಗಿ ನಿಂತಾಗ ಸುಖದಿಂದ ಇದ್ರು ಅಂತ ಒಂದು ವಿಚಾರವನ್ನ ಅವ್ರು ತಿಳಿಸ್ಕೊಡ್ತಾರ. ಒಂದು ಅಂತ ಆ ಸ್ಥಿತಿಯನ್ನು ಹೊಂದುವಂತ ಮಾರ್ಗವನ್ನ ಅವ್ರು ತಿಳಿಸ್ಕೊಟ್ಟಾರ ನಮಗೆ. ಆ ಮಾರ್ಗದೊಳಗೆ ನಾವು ನಡಿಬೇಕಾಗೈತಿ. ಆದಷ್ಟು ಬಿಡುದಂದ್ರೆ ಬಹಳ ಕಠಿಣ ಐತಿ. ವಿಷಯದ ಭಾವನೆಯನ್ನ, ವಿಷಯ ವಸ್ತುಗಳ ಅಪೇಕ್ಷೆಯನ್ನ ಬಿಡುದಂದ್ರೆ ಬಹಳ ಕಠಿಣ ಐತಿ, ಸುಲಭ ಇಲ್ಲದ. ಹೌದ್ ನೋಡ್ರಲ್ಲ, ವಿಚಾರ ಮಾಡಿ ನೋಡ್ರಿ, ಎಂತವ್ರಿಗೂ ಕೂಡ ಬಿಡೋದಾಗೋದಿಲ್ಲ ಅದನ್ನ. ಆದ್ರ ಪ್ರಯತ್ನ ಮಾಡಿದ್ರೆ ಮಾತ್ರ ಸಾಧ್ಯ ಐತಿ. ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಆಗುದೇ ಇಲ್ಲ ಅದು. ಅದಕ್ಕೆ ಕರ್ಮಕ್ಕನುಸಾರವಾಗಿ ಅದು ಸಿಗುದಿಲ್ಲ, ಅದು ಪ್ರಯತ್ನಕ್ಕನುಸಾರವಾಗಿ ಐತಿ. ಅಂತ ಒಂದು ಪ್ರಯತ್ನವನ್ನ ನಾವು ಬಿಡಬಾರ್ದಂತ ಹುಡುಕೊಂಡು ಹೋಗ್ಬೇಕಾಗೈತಿ. ಸಂಘವನ್ನ ನಾವು ಹುಡುಕೊಂಡು ಮಾಡ್ಬೇಕಾಗೈತಿ. ಹೆಂಗ ವಿಷಯದ ಸಂಘವನ್ನ ಹುಡುಕೊಂಡು ಮಾಡ್ತೇವಿಲ್ಲ, ಏನ್ ಬೇಕಾಗೈತಿ ಅವ್ರನ್ನ ಹೆಂಗ್ ಹುಡುಕೊಂಡು ಹೋಗಿ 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 ಅವ್ರ ಸಂಘ ಮಾಡ್ತೇವಲ್ಲ, ಹಂಗ ಇದನ್ನು ಕೂಡ ನಾವು ಪ್ರಯತ್ನ ಮಾಡಿ ಅದನ್ನು ಹುಡುಕೊಂಡು ಅಂತ ಸಂಘದೊಳಗೆ ನಾವು ಹೋಗ್ಬೇಕಾಗೈತಿ. ಹೋಗಿ ಅಲ್ಲಿ ಕೇಳಿದಂತ ವಿಚಾರಗಳನ್ನ ಅರಿತು ಮತ್ತ ನಡಿಬೇಕಾಗೈತಿ, ಆಚರಣೆ ಒಳಗೆ ತರಬೇಕಾಗೈತಿ. ಅದಕ್ಕೆ ಹೇಳಿದ್ದು ಸಂಗತಮಾಗಿ ಕೇಳಿದ ಉತ್ತರದ ಇಂಗಿತವನ್ನು ಅರಿತು ನಡೆದಾಗ ಬಲ್ಲವಕ್ಕೆ, ಇಲ್ಲ ಅಂದ್ರೆ ಬಲ್ಲವ ಆಗ್ಲಿಕ್ಕೆ ಸಾಧ್ಯನ ಇಲ್ಲ. ಅಲ್ಲಿ ಕೇಳಿದಂತ ಉತ್ತರದ ಇಂಗಿತವನ್ನು ಅರಿತು ನಡಿಬೇಕಾಗೈತಿ ಅಲ್ಲ, ನಡಿದಲ್ಲ ನಾವು. ಧರೆಯೊಳಗ ಅತ್ಯಂತ ದುರಿತದೊಳಗ ಅತ್ಯಂತ ದುರಿತ ಯಾವುದು ಅಂದ್ರೆ ಪರನಿಂದೆ. ಇನ್ನೊಬ್ಬರ ನಿಂದೆ ಮಾಡಬಾರ್ದು ಅಂತ ಶ್ರುತಿ ಹೇಳ್ತೈತಿ. ಆದ್ರೆ ನಾವು ಏನ್ ಮಾಡಾಕತ್ತೇವ ಅಂದ್ರೆ ಇನ್ನೊಬ್ಬರ ನಿಂದೆ ಒಳಗೆ ಕಾಲ ಕಳ್ಯಾಕತ್ತೇವ, ಇನ್ನೊಬ್ಬರ ಬಗ್ಗೆನ ಆಡ್ಕೊಳೋದ್ರಾಗ ಕಾಲ ಕಳ್ಯಾಕತ್ತೇವ. ಇದನ್ನ ಬಿಡಬೇಕಾಗೈತಿ. ಮಲ್ಲಕ್ಕೆ ಸತ್ಯವನ್ನ ನುಡಿಬೇಕಾಗೈತಿ, ಸತ್ಯದಿಂದ ನಡಿಬೇಕಾಗೈತಿ. ಈ ಇದನ್ನ ನಾವು ತಪಸ್ಸಂತ ಆಚರಣೆ ತರಬೇಕಾಗೈತಿ. ಅಂದ್ರ ಮಾತ್ರ ಆ ಒಳಗಿರ್ತಕ್ಕಂತ ಸತ್ಯದ ಅನುಭವವನ್ನು ಮಾಡ್ಕೊಳ್ಳಿಕ್ ಸಾಧ್ಯ ಐತಿ, ನಿಜದ ಅನುಭವವನ್ನು ನಾವು ಮಾಡ್ಕೊಳ್ಳಿಕ್ ಸಾಧ್ಯ ಐತಿ. ನಾವು ಇಂದ್ರಿಯಗಳನ್ನೆಲ್ಲ ಹೊರಗೆ ಹರಿಬಿಟ್ಟೆವು, ಒಳಗ ನೆಮ್ಮದಿಯಿಂದ ಇರಬೇಕಂದ್ರೆ ಯಾವಾಗ ಸಾಧ್ಯ ಐತಿ? ಏನು ನೆನಿತೈತಿ ಅಂತ ಒಂದು ವಿಚಾರಗಳು ಆವ ಬರ್ತಾವು. ಯಾವ್ದನ್ನ ನೆನಪ್ ಮಾಡ್ಕೊಂತ ಅದ ಉಳಿತೈತಿ. ಯಾವ್ದನ್ನ ನೆನಪ್ ಮಾಡ್ಕೊಂತೇವ ಅಂದ್ರೆ ವಿಷಯದ ನೆನಪ್ ಮಾಡ್ಕೊಂತೇವು. ವಿಷಯಗಳು ಏನ್ ಕೊಡ್ತಾವ ಅಂದ್ರೆ ದುಃಖನ ಕೊಡ್ತಾವ, ದುಃಖನ ಉಳಿತೈತಿ ಅಂತ ಕೊನೆಗೆ. ಸತ್ಯ ವಸ್ತುವಿನ ನೆನಪ್ ಮಾಡ್ಕೊಂತ ಹೋದ್ರ ಸತ್ಯ ಬ ಆ ಸುಖದ ನೆನಪಿನೊಳಗೆ ಇರ್ತಿ ಇದ್ದ ಇರಾಕ್ ಬರ್ತೈತಿ, ಸುಖನ ಇರ್ತೈತಿ ಅಂತ.
ಅದಕ್ಕೆ ಏನನ್ನು ನೆನೆಯುತ್ತೀಯೋ ಅಂತವನಾಗುತ್ತೀಯೋ ಅಂತ ಹೇಳಿದ್ದವು. ಯಾವ ನೆನಪು ನೀ ಮಾಡ್ಕೊಂತಿ ಅಂತ ನೀನ್ ಆಗ್ತೀಯ. ಈ ನೆನಪು ಕೊನೆಗ್ ಬರ್ಬೇಕಲ್ಲ, ಅಂತ್ಯ ಕಾಲದೊಳಗೆ ದೇಹ ಬಿಡೋ ಕಾಲದಾಗ ಬರ್ಬೇಕಲ್ಲ, ಅಲ್ಲಿವರೆಗೂ ಗಟ್ಟಿ ಆಗ್ಬೇಕಂತ ಹೇಳ್ತಾರ ಅವ್ರು. ದೇಹ ಭಾವ ಅಳಿಯುವಂತ ಸಮಯದೊಳಗೆ ದೇಹ ಭಾವವನ್ನ, ದೇಹವು ಅಳಿಯುವಂತ ಸಮಯದೊಳಗೆ ದೇಹ ಬರ ಭಾವ ಬರ್ಲಾರ್ದಂಗ ನಿಜದ ಭಾವದ ಒಳಗ ಉಳಿಯಂತ ಒಂದು ಗಟ್ಟಿತನ ಬರ್ಬೇಕಲ್ಲ ನಾವು. ಅಂದ್ರ ಮಾತ್ರ ಈ ಮನುಷ್ಯ ಜನ್ಮದ ಸದುಪಯೋಗ ಆಗುತ್ತೆ. ಇಲ್ಲ ಅಂದ್ರೆ ಇದು ಒಂದು ಉತ್ಪಾದಿ, ಎಲ್ಲಾ ಉಪಾಧಿಗಳು ಹೆಂಗ ಬಂದ್ ಹೋದ್ವು ಹಂಗ ಇದು ಒಂದು ಬಂದ್ ಹೋಗ್ಬಿಡ್ತೈತಿ. ಮತ್ ಇಲ್ಲಿ ಬಂದಂತ ಏನು ಈ ವಾಸನೆಗಳ ಸಂಸಾರವಾಗಿ ಮತ್ತ ಜನ್ಮಗಳನ್ನ ತಿರುಗಬೇಕಾಕೈತಿ. ಅದಕ್ಕೆ ಅಣ್ಣವ್ರು ಹೇಳಿದ್ದು, ಈಗೆಲ್ಲ ಏನು ಒದರಾಕತ್ತೇವಲ್ಲ ಅದು ಎಲ್ಲ ಆಗಿ ಬಂದವರು ಅದೇವ್ ನಾವು. ಈಗ ಮತ್ತ ಆಗಿ ಮತ್ತ ಅದ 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 ಅತ್ತಾಗ ಹೋಗುದು ಬೇಡ, ಮತ್ತ ಅಂತ ಜನ್ಮ ಬರೋದು ಬೇಡ. ಇಲ್ಲಿ ಬ ಮತ್ತ ಮನುಷ್ಯ ಜನ್ಮ ಆದ್ರೂ ಬರುವಂಗ ನಾವು ಮಾಡ್ಕೋಬೇಕಾಯ್ತು. ಮನುಷ್ಯ ಜನ್ಮ ಬರುವಂಗ ಮಾಡ್ಕೊಳಕ ನಮ್ ಕೈಯಾಗೆ ಐತಿ. ಅದನ್ನ ಬಿಟ್ಟು ನಾವ್ ಏನ್ ಮಾಡ್ಕೊಳಕತ್ತೇವ ಅಂತಂದ್ರೆ ಹೀನ ಜೀವಿಯಾಗಿ ಹುಟ್ಟುವಂಗೆ ನಾವು ಕರ್ಮಗಳನ್ನ ಮಾಡಾಕತ್ತೇವ. ನಮ್ಮ ಕರ್ಮ ಶುದ್ಧ ಇರ್ಬೇಕಾಗೈತಿ, ನಾವು ಮಾಡ್ತಕ್ಕಂತ ಕರ್ಮ ಶುದ್ಧ ಇರ್ಬೇಕಾಗೈತಿ. ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ ಅದು ಪರಿಶುದ್ಧತೆಯನ್ನ ಪಡಿಬೇಕಾಗೈತಿ. ಅಂದ್ರ ಮಾತ್ರ ಈ ಮನುಷ್ಯ ಜನ್ಮಕ್ ಬೆಲೆ ಐತಿ. ಇಲ್ಲ ಅಂದ್ರೆ ಏನ್ ಮಾಡೋದು? ಎಲ್ಲ ಇಲ್ಲೇ ಬಿಟ್ಟು ಹೋಕ್ಕೇವಲ್ಲ, ಏನ್ ತಗೊಂಡ್ ಹೋಕ್ಕೇವ್? ಎಷ್ಟ್ ಗಳಿಸಿದ್ರ ಏನೋ, ಎಷ್ಟ್ ಇದ್ರ ಏನು, ಯಾವ್ದನ್ನ ತಗೊಂಡ್ ಹೋಕ್ಕೇವ ಅಂದ್ರೆ ವಾಸನೆ ಒಂದ ತಗೊಂಡ್ ಹೋಗುದು. ಎಲ್ಲ ಇಲ್ಲೇ ಬಿಟ್ಟು ಹೋಗೋದಿಲ್ಲ. ಯಾಕಂದ್ರೆ ಎಲ್ಲವೂ ಜಡ ಅದಾವು. ಈ ದೇಹ ಸಹಿತ ತಗೊಂಡ್ ಹೋಗ ನಂದು ನಾನು ಅಂತ ಹೇಳ್ತೇವೆ ನಿನ್ನ, ಇದನ್ನ ತಗೊಂಡ್ ಹೋಗಕ್ ಬರ್ತೈತೇನೋ ಅಂತಂದ್ರೆ ಇಲ್ಲ. ಇದರ ಮ್ಯಾಲಿನ ವಾಸನೆ ಒಂದು ತಗೊಂಡ್ ಹೋಗಿ ಮತ್ತ ಅದಕ್ಕೆ ಅನುಸಾರವಾಗಿ ಮತ್ತೆ ತಿರುಗ್ಬೇಕಾಕೈತಿ. ಅದಕ್ಕೆ ಇದನ್ನ ನಾನು ಅಲ್ಲ ಅಂತ ತಿಳ್ಕೊಬೇಕಾಗೈತಿ. ಇದು ನಾನು ಅಂತ ಏನು ಅಜ್ಞಾನದಿಂದ ಹಿಡ್ಕೊಂಡೇನಲ್ಲ, ಜ್ಞಾನದಿಂದ ಇದು ನಾನಲ್ಲಪ್ಪ, ಇದು ನನಗೆ ಮ ಕರ್ಮಕ್ಕನುಸಾರವಾಗಿ ಬಂದಂತದ್ದು, ಆ ಮನೋಧರ್ಮದಿಂದ ಮನಸ್ಸಿನಿಂದ ಮಾಡಿದಂತ ಕರ್ಮದ ಫಲವಾಗಿ ಇದು ಬಂದೈತಿ. ಅದಕ್ಕೆ ಮನಸ್ಸಿನಿಂದ ಕರ್ಮ ನಿವೃತ್ತಿಯನ್ನ ಪಡೆದು ಆ ಕರ್ಮದ ಆ ಲೇವಲೇಶವನ್ನ ಕಳ್ಕೊಂಡು ಯಾವ ವಿಷಯ ವಾಸನೆಗಳನ್ನು ಕೂಡ ಇಟ್ಟುಕೊಳ್ಳಾರ್ದ ಆ ಶಾಶ್ವತವಾದಂತ ಇರುವಿನ ಆ ಸದಾ ಸ್ಮರಣೆ ಒಳಗೆ ಇರಬೇಕಾಗೈತಿ. ಅಂದ್ರ ಮಾತ್ರ ನಾ ಈ ಮನುಷ್ಯ ಜನ್ಮಕ್ಕೆ ಒಂದು ಬೆಲೆ ಐತಿ. ಇಲ್ಲ ಅಂದ್ರೆ ಎಂತ ಮಾನವ ಜನ್ಮ ಏನ್ ಕೊಟ್ರು ಸಿಕ್ಕಿದಪ್ಪ. ಇದನ್ನ ಎದಕ್ಕೆ ಎದಕ್ಕಾಗ್ರ ಉಪಯೋಗ ಮಾಡ್ಕೊಂಡ್ರೆ ವ್ಯರ್ಥ.
ಅದಕ್ಕೆ ಅವರು ಅನುಭವಗಳ ಮಹಾತ್ಮರು ಎಚ್ಚರಿಸ್ತಾರೆ. ಸಂಘ ನಿನಗೆ ಉತ್ತಮರ ಸಂಘವನ್ನ ಮಾಡು, ಬೇರೆ ಸಂಘಗಳ ನಿನಗೆ ಅವಶ್ಯಕತೆ ಇಲ್ಲ. ಮನುಷ್ಯ ಜನ್ಮಕ್ಕೆ ಬಂದ್ಮೇಲೆ ನೀನ್ ಯಾರು ಅನ್ನೋದು ಒಂದೇ ಇಲ್ಲಿ ತಿಳ್ಕೊಳೋದು ನಿನ್ನ ಮುಖ್ಯ ಕರ್ತವ್ಯ ಐತಿ. ಆ ತಿಳುವಳಿಕೆಯನ್ನು ಮಾಡ್ಕೋಬೇಕಾಯ್ತಿ. ಅರುಣೇ ನೀನಂತ ತಿಳ್ಕೊಬೇಕಾಯ್ತಿ. ಅರುಣೇ ನೀನಂತ ಎಲ್ಲಾ ಶ್ರುತಿಗಳು ಎಚ್ಚರಿಸ್ತಾವ. ಅರು ತಾನೆಂದು ಸದ್ಗುರು ಪೇಳಿ ತಿಳಿಯೋನೇ ಜಾನರ ದೇವ. ಅರುವ ನಾನಂತ ತಿಳ್ಕೊಬೇಕಾಯ್ತಿ. ಅರುವನ್ನ ನಂಬಿ ನಿಲ್ಲಬೇಕಾಗೈತಿ. ನಾವು ದೇಹವನ್ನ ನಂಬಿ ನಿಂತೇವು, ದೇಹದ ವ್ಯವಹಾರದೊಳಗ ಸುಖ ಕಾಣ್ಬೇಕಂತಂತೇವು. ಅದಕ್ಕೆ ನಾವು ಸುಖಿಗಳಾಗ ಸಾಧ್ಯ ಇಲ್ಲ. ಅದಕ್ಕೆ ಮುಕ್ತಿ ಐತಿ ಅನುಭವವನ್ನು ನಮಗ್ ಹೊಂದಾಕ ಆಗೋಲ್ಲ. ಅರುವ ತಾನಂತ ನಂಬಿ ನಿಂತಾಗ ಮುಕ್ತಿ ಸಾಧ್ಯ ಐತಿ ಅಂತ. ಪರತಿಲ್ಲ ಎಂಬುದೇ ನಿಗಮಗಳ ಉಕ್ತಿ ಐತಿ. ಅದ್ರ ಹೊರತಾಗಿ ಬೇರೆ ಇಲ್ಲ. ಅರಿವಿನ ಹೊರತಾಗಿ ಇನ್ನೊಂದು ಬೇರೆ ಸದ್ವಸ್ತು ಇಲ್ಲ. ನೀ ಏನೋ ಕಲ್ಪನೆಯನ್ನು ಮಾಡಿಕೊಂಡು ಆದೈತಿ ಈದೈತಿ ಅಂತ ನೀನು ಕಲ್ಪನೆ ಮಾಡ್ಕೊಂಡು ಎಲ್ಲ ಅವು ಎಲ್ಲವೂ ನಿನ್ನ ಕಲ್ಪನೆ ಒಳಗೆ ತೋರಿದಂತ ತೋರಿಕೆಗಳು. ಯಾವುದೋ ಕೂಡ ನಿನಗನ್ಯವಾಗಿ ಇನ್ನೊಂದು ಸದ್ವಸ್ತು ಇಲ್ಲ. ಎಲ್ಲವೂ ಅಸದ್ವಸ್ತುಗಳೇ, ಎಲ್ಲವೂ ತೋರಿದ್ದು, ಎಲ್ಲವೂ ಅಳದೊಕ್ಕವು. ನೀ ಮಾತ್ರ ಶಾಶ್ವತವಾಗಿರ್ತಿ. ಉಪಾಧಿ ಇವೆಲ್ಲ ಉಪಾಧಿಯನ್ನು ಅವಲಂಬನ ಆಗಿ ಬಂದವು. ಉಪಾಧಿ ಅಳದು ಹೋದ್ರು ಕೂಡ ಇರುವಿಕೆ ಒಂದ ಐತಿ. ಆ ಇರುವಿಕೆ ಅನೇಕ ಇರುವಿಕೆಗಳಿಲ್ಲ, ಇರು ಒಂದ ಐತಿ, ಆತ್ಮ ಒಂದ ಐತಿ, ಅರು ಒಂದ ಐತಿ. ಅರು ಅನೇಕ ಅರುಗಳಾಗಿಲ್ಲ. ಆ ಅರುವ ನಾನಂತ ನಂಬಿ ನಿಂತ ಮಾತ್ರ ಮುಕ್ತಿಯ ಅನುಭವವನ್ನು ಮಾಡ್ಕೊಳಕ್ ಸಾಧ್ಯ ಐತಿ. ಅಂತ ಒಂದು ಸ್ಥಿತಿಯನ್ನು ನಾವು ಪಡಿಬೇಕಂದ್ರೆ ಸದಾ ಸಚ್ಚಿಂತನೆ, ಆ ಅರಿವಿನ ಕುರಿತಾದಂತ ಚಿಂತನೆ ಒಳಗೆ ತೊಡಗ್ಬೇಕಾಯ್ತು. ಅದಕ್ಕೆ ನಮ್ಮ ಆಚರಣೆಗಳ ಸುದ್ದಿ ಇರ್ಬೇಕಾಯ್ತು. ಮಲ್ಯಕ್ಕೆ ಲೌಕಿಕವಾಗಿ ನಮ್ಮ ಆಚರಣೆಗಳನ್ನು ಸುದ್ದಿಟ್ಟುಕೊಂಡು ಇನ್ನೊಬ್ಬರಿಗೆ ನೋವು ಕೊಳ್ಳಾರ್ದಂಗೆ ನಾವು ಜೀವನವನ್ನ ಸಾಗಿಸಿದ್ರೆ ಸದಾ ಅವಾಗ ಈ ಚಿಂತನೆ ಒಳಗೆ ತೊಡಗಿದಾಗ ಮಾತ್ರ ನಾವು ಅಂತ ಒಂದು ಸ್ಥಿತಿಯನ್ನು ಮುಟ್ಲಿಕ್ಕೆ ಸಾಧ್ಯ ಐತಿ, ಆ ಮುಕ್ತತೆ ಅನುಭವವನ್ನು ಮಾಡ್ಕೊಳ್ಳಿಕ್ ಸಾಧ್ಯ ಐತಿ ಅಂತ ಹೇಳ್ತಾ ನಾನು ಒಂದ್ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲರೂ ಎರಡು ನಿಮಿಷ ಮೌನ ಕೊಂಡಿರ್ಬೇಕಲ್ಲೇ.